ಸಬದಾಗ ಆ ಗರಗರ ಮಡಿವಾಳೇಶ್ವರದು ಚರಿತ್ರೆ ಯಾವಾಗ. ಯಾಕ ಅಂದ್ರ ಕೇಳೋ ಅನೇಕ ಮಂದಿ ಮಹಾತ್ಮರುವ ಕಡಕೋಳ ಮಡಿವಾಳ ಸೈತೆ ಆದ್ರು ಆವಾಗ.
ಜಿಯ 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 ಜಿ ಹಾ.
ಕಡಕೋಳ ಮಡಿವಾಳ ಕಾಲದಲ್ಲಿ ನಾಗನಾಳದ ದೇಸಾಯ ಇದ್ದ.
ಹೌದು ಹೌದು.
ಈ ದೇಸಾಯ ವಾಸ ಮಾಡಿದ ಹರಕ ಚಪ್ಪರದ ಒಳಗ.
ಹೌದು.
ಇವನಿಗೆ ಹೀನವಾದ ಬಡತಾನ ಕಾಡ್ತಿತ್ತು ಆವಾಗ. ಈ ಕಡಕೊಳ ಮಡಿವಾಳ ಬಂದ ನಾಗನಾಳೂರೀಗ.
ಈಗ
ನಾಗನಾಳ ಊರಿಗೆ ಬಂದ್ರು ಕಡಕೋಳ ಮಡಿವಾಳಪ್ಪ. ನಾಗನಾಳ ದೇಸಾಯ ಬಿದ್ದ ಗುರುವಿನ ಪಾದೀಗ.
ಈಗ ಜಿಯ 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 ಜಿ ಹಾ.
ಗುರುವಿನ ಪಾದಕ ಬಿದ್ದ ಮನೆಗೆ ನೀವು ಬರ್ರಿ ಅಂದ.
ಹೌದು ಹೌದು.
ಇವನಿಗೆ ಹೀನವಾದ ಬಡತನ ಎಂತದಿತ್ತು ಮನಿಯಾಗ.
ಹೌದು.
ಊಟಗ ಗತಿಯ ಇಲ್ಲದೆ ಜೀವನ ಇವ ನಡೆಸಿದ ಮನಿಯಾಗ. ಇವಾಗ ದಕ್ಷಿಣ ಕೊಡಾಕ ಸದ್ಯಕ್ಕೆ ರೊಕ್ಕ ಇಲ್ಲ ಮನಿಯಾಗ. ಕಡಕೊಳ ಮಡೆ ಒಳಗ ತಿಳಿದು ಬಂತು ತ್ರಾಸನಲ್ಲಿ ಅದಾನ ಇವ, ಉದ್ಧಾರ ಮಾಡಬೇಕು ಅಂತ ಬಂದ ಅಲ್ಲೀಗ.
ಜಿಯ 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 ಜಿ ಹಾ.
ಗುರುವಿಗೆ ಕರೆದುಕೊಂಡು ಮನಿಗೆ ತಂದ ನೋಡು.
ಹೌದು ಹೌದು.
ಕಂಬಳಿ ಹಾಸಿ ನೀರ ತುಂಬಿ ಕೊಟ್ಟ ಗುರುವಿನ ಎದರೀಗ.
ಹೌದು.
ಆ ನೀರು ಕುಡಿದು ಇದ್ದ ಪ್ರಸಾದ ಮಾಡಿದರಾವಾಗ ನೀರ ಕುಡು ಚರಿಗೆ ತಳಗ ಇಡುವಾಗ ಕೇಳ್ತಾರ ಆವಾಗ.
ಆಗ
ಮಡಿವಾಳೇಶ್ವರರಿಗೆ ನಾಗನಾಳ ದೇಸಾಯ ಅಂದ, ನನ್ನ ಬಡತನ ಯಾವಾಗ ಬೈಲ ಆಗ್ತದ ಜಗದಾಗ.
ಜಿಯ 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 ಹಾ.
ಅದಕ್ಕೆ ಹೆಂಗೈತೆ ಅಂದ್ರ, ಈ ನಾಗನಾಳ ದೇಸಾಯರ ಕಾಲಕ್ಕ ಕಡಕೋಳ ಮಡ್ಯಾಳಪ್ಪನವ್ರು ಅಂತಿದ್ರು.
ಹೌದು ಹೌದು ಹೌದು.
ಈ ಕಡಕೋಳ ಮಡ್ಯಾಳಪ್ಪನವರು ನಾಗನಾಳ ಗ್ರಾಮಕ್ಕೆ ಬಂದಾಗ ಸಾಷ್ಟಾಂಗ ನಮಸ್ಕಾರ ಮಾಡ್ದ. ಗುರುಗಳ ನಮ್ಮ ಮನೆ ಒಳಗ ಪಾದ ಹಾಕಿ ಬರಾಕತ್ತಿರ ನಡ್ರಿ ನೀವು ಅಂದ.
ಹೌದು ಹೌದು.
ಆವಾಗ ಏನ್ ಮಾಡಿದ್ರು ಕಡಕೋಳ ಮಡ್ಯಾಳಪ್ಪನವರು, ಅವ್ರಿಗೆ ಗೊತ್ತಾಯ್ತು ಇವನಿಗೆ ದಕ್ಷಿಣ ಕೊಡಾಕ ರೊಕ್ಕಿಲ್ಲ ಅಂತ.
ಹೌದು ಹೌದು.
ಆಯ್ತು ನಡಿಯಪ್ಪ ಅಂತ ಹೇಳಿ ಬಂದ್ಬಿಟ್ರು ಅವ್ರು.
ಹಾ.
ಇವು ನಮ್ಮೂನು ಈಗೂನು ಬ್ಯಾರೆ.
ಏ ಇವ್ರು ಹೆಂಗ ಅದಾರ್ರಿ ಮಾಸ್ತರ್ ಈಗಿನವರು?
ಇವು ಸಾವಿರದ ಒಂದು ರೂಪಾಯಿ ಕೊಟ್ರೆ ಕಾಲಿಡ್ತಾವ ಮನ್ಯಾಗ ಇರ್ಲಿಕ್ಕಿಲ್ಲ, ಅವನ ಬಲ್ಲೆ ಕೊಡಕ್ಕೆ ಇಲ್ಲ.
ಹೌದು ಹೌದು.
ಇವನ ಬಲ್ಲಿ ದಕ್ಷಿಣ ಕೊಡಕ್ಕೆ ಸದಕ ರೊಕ್ಕಿದ್ದಿದ್ದಿಲ್ಲ.
ಹಾ.
ಆಯ್ತು ನಡಿಯಪ್ಪ ನಾನು ಬರ್ತೀನಿ ಅಂತ ಹೇಳಿ ಬಂದ, ಕಂಬಳಿ ಹಾಸ್ದ, ನೀರು ತೆರಗಿ ತುಂಬಿಟ್ಟ, ಇದ್ದ ತಂಗಳ ತುಕಡಿ ಪ್ರಸಾದ ಕೊಟ್ಟ. ಊಟ ಮಾಡಿ ನೀರು ಕುಡಿದು ಚರಗಿ ತಳಗಿಡುವಂಥ ಸಮಯದೊಳಗೆ ನಾಗನಾಳ ದೇಸಾಯರು ಕೇಳ್ತಾರೆ,
ಏನ್ ಕೇಳ್ತಾರ್ರಿ ಮಾಸ್ತರ?
ಏನ್ರಿ ಗುರುಗಳ ಹೀನವಾದಂತಹ ಬಡತನ ಬೆನ್ನತ್ತಿ ಬಿಟ್ಟೈತ್ರಿ, ನನ್ನ ಬಡತನ ಯಾವಾಗ ಬಯಲಾಗ್ತೈತ್ರಿ ಅಂತ.
ಹೌದ್ ಹೌದು.
ಆವಾಗ ಕಡಕೊಳ ಮಡಾಳಪ್ಪನವ್ರು ಏನಂದ್ರು, ಈಗ ಇಟ್ಟಿದ್ದಲ್ಲೋ ದಾನ ಧರ್ಮ ಪುಣ್ಯ ಪರೋಪಕಾರ ಅನ್ನುವಂಥದ್ದು, ಇದು ಹಿಂಗೆ ಇಟ್ಕೊಂಡು ಹೋಗು, ಇಪ್ಪತ್ತೈದು ಹಳ್ಳಿಗೆ ನೀ ಶ್ರೀಮಂತ ಆಗ್ತಿ ಅಂತ ಹೇಳ್ಬಿಟ್ರು.
ಏನಂತಾರ್ರಿ? ಹೌದ್ ಹೌದು. ಹೌದ್ ಹೌದು.
ಅದಕ್ಕೆ ಹೇಳ್ತಾರೆ, ಸಿರಿ ಬಂದ ಕಾಲಕ್ಕೆ ಕರೆದು ದಾನವ ಮಾಡು, ದಾನ ಧರ್ಮ ಪುಣ್ಯ ಪರೋಪಕಾರ ಮಾಡದಿದ್ದರೆ ಬಡತನ ಬರುವುದು ನೋಡುವಂತ.
ಹೌದ್ ಹೌದಲ್ರಿ ಹೇಳ್ತಾರ.
ನಿನಗೆ ಭಗವಂತ ಕೊಟ್ಟಾನಂದ್ರೆ ದೇವರ ಹೆಸರಿನ ಮೇಲೆ ದಾನ ಧರ್ಮ ಮಾಡ, ಮತ್ತು ನೀ ಮಾಡೋದು ಕಲೀಲಿಕ್ಕಂದ್ರೆ ಮತ್ತೆ ಭಿಕ್ಷೆ ಬೇಡ ಮಾಡೋದು ನನ್ನ ಕೈ ಒಳಗದ ಅಂತ ಹೇಳ್ತಾನ.
ಹೌದು. ಹೌದ್ ಹೌದು.
ಅದಕ್ಕೆ ಮುಂದೆ ಆಶೀರ್ವಾದ ಮಾಡ್ದ, ಅಲ್ರಿ ನಾನು ಇಪ್ಪತ್ತೈದಳಿಗೆ ಶ್ರೀಮಂತ ಆಗ್ತೀನಿ ರೀ ಅಂದ. ಆಗ್ತಿ, ಆದ್ರೆ ಈಗ ಐತಲ್ಲ ಮನಸ್ಸು ಹಿಂಗೆ ಇರ್ಬೇಕ.
ಹೌದ್ ಹೌದು.
ದಾನ ಧರ್ಮ ಪುಣ್ಯ ಪರೋಪಕಾರ ಅನ್ನುವಂಥದ್ದು ಇದು ಸದೋಕಾಲ ಇರ್ಬೇಕ.
ಏ ಹೌದಲ್ರಿ.
ಅಂದ್ರೆ ನೀ ಶ್ರೀಮಂತ ಆಗಿರ್ತಿ.
ಹೌದು ಹೌದು.
ನಿನಗೆ ಶ್ರೀಮಂತಿಗೆ ಬಂದಾಗ ನಾ ಬರ್ತೀನಿ, ಬಂದ ಕೂಡಲೇ ಒಳಗೆ ಬರ್ರಿ ಗುರುಗಳ ಅಂತ ಕರೆದ್ರೆ ಸಾಕು.
ಹೌದ್ ಹೌದು. ಹೌದ್ ಹೌದು. ಅವಾಗ ಏನಂತಲ್ರಿ ಇವ ನಾಗರಾಜ್ ದೇಸಾಯಿ?
ಅವ ಅಂದ, ಇಂಥ ಒಂದು ಉಪವಾಸ ಎರಡು ಉಪವಾಸ ಸಾಯಾಗ ನಾನು ಹುಡುಕ್ಯಾಡಿ ಕರ್ಕೊಂಡ್ ಬಂದೀನಿ ಗುರುಗಳ, ನಾನು ಶ್ರೀಮಂತ ಆದೆ ಅಂದ್ರೆ ನನ್ನ ಮನ್ಯಾಗ ಇರಾಕತ್ರಿ ನೀವು ಬಂದಂತ.
ಹಾ, ಬಡತನದಾಗ ಅಂತಾನ ಹಂಗ.
ಬಡವದಾನೀಗ ತನ್ನ ಮನಸ್ಸಿಗೆ ಬಂದದ್ದು.
ಏ ಹೌದಲ್ರಿ ಮಾಸ್ತರ.
ಆವಾಗ ಇವರು ಕಡಕೋಳ ಮಡಾಳಪ್ಪನವ್ರು ಅಂದ್ರು, ತಮ್ಮ ಸ್ತ್ರೀತನ ಬರುವಂಥ ಸಮಯದೊಳಗೆ ಅವಗುಣಗಳನ್ನು ಕರ್ಕೊಂಡು ಒಳಗೆ ಬರ್ತದ, ಅವಂದೇನು ಇವಂದೇನು ಅನ್ಕೋತ ಬಂದಿರ್ತದ.
ಹೌದು ಹೌದ್ ಹೌದು.
ನನಗ ಮನ್ಯಾಗ ಇಟ್ಕೊಳ್ಳೋದು ಬೇಡ, ಬರೇ ಒಳಗೆ ಬರ್ರಿ ಗುರುಗಳ ಅಂತ ಕೂನ್ ಹಿಡಿದ್ರೆ ಸಾಕು ನೀ.
ಹೌದ್ ಹೌದಲ್ರಿ.
ಅಂತ ಶ್ರೀಮಂತಿಗೆ ಬರ್ತದ್ರೆ ನನಗಂದ.
ಹೌದ್ ಹೌದು.
ಅಂಥದ್ದು ಬರೋದಾದ ಮುಂದೆ ಮತ್ತೆ ನನಗೆ ಕೂನ ಹಿಡಿದು ಒಳಗೆ ಕರೆದಿ ನೀನು ಐಶ್ವರ್ಯ ಸಂಪತ್ತು ಸರಿಯಾಗಿರ್ತದ.
ಹೌದ್
ಮತ್ತೆ ನನ್ನ ಕರೀಲಿಲ್ಲ ಅಂದ್ರೆ ಮತ್ತೆ ಮುಂದೆ ಏನಾಗ್ತದ ಆ ಮಾಂತನೇ ಸಾಕ್ಷಿ ಅದಕ್ಕಂತ.
ಹೌದ್ ಹೌದಲ್ರಿ.
ಏ ಮುಂದೆ ಕೆಲವೊಂದ ವರುಷ ಹೋಯ್ತು, ಶ್ರೀಮಂತಿಗೆ ಇವನಿಗೆ ಬಂತು.
ಹೌದ್ ಹೌದು.
ಇವ ಕಡ್ಕೊಳ ಮಡ್ಯಾಳಗ ನೆನಪ ಹಾರದ ಶ್ರೀಮಂತಿಗೆ ಒಳಗ.
ಹೌದ್.
ಇವ ಏನ ಗುರುವಿಗೆ ನೆನಸಲಿಲ್ಲ ತಮ್ಮ ಮಾಡುವುದು ಹೆಂಗ, ಇವ ಗುರುನೇಯ ನೆನಸ್ದ ನೋಡು ಕೇಳು ಸೌಕಾರಗ.
ಹೊರಗ
ಹಿಂದಕ ಒಂದು ಮಾತೇಳಿದ್ಯಾ ನಾಗನಾಳ ದೇಸಾಯರಿಗೆ, ಬಡವದನ ಶ್ರೀಮಂತದಾನ ನೋಡ್ಬೇಕವನೀಗ.
ಜಿಗ ಜಿಯ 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 ಜಿ ಹಾ.
ಬಂದು ಇವ ನೋಡುದ್ರೊಳಗ ರಾಜ್ಯವಾಡ ಆಗಿತ್ತು ಆಗ.
ಹೌದು ಹೌದು.
ತಮ್ಮ ಎರಡ ಆಳ ಮನುಷ್ಯರಿಗಿಟ್ಟ ಬಾಗ್ಲ ಕಾಯು ಸಲವಾಗ
ಹೌದು ಹೌದು.
ಯಾರಿಗೆ ಒಳಗ ಬಿಡುವ ಅಂತನ ಅವರಿಗೆ ಬಿಡಬೇಕಾವಾಗ ನಾನು ಹೇಳಾರ್ದೆ ಯಾರಿಗೆ ಒಳಗ ಬಿಡಬಾರ್ದ ಆವಾಗ.
ಆಗ
ಹೆಚ್ಚಿನ ಗುದುಮುರಿಗೆ ಬತ್ತು ಇದು ಒಳೆ ತಿಪ್ಪಲ ಎಂದು ಆಳ ಮನುಷ್ಯ ಬಾಗ್ಲ ತಮ್ಮ ಕಾಯ್ತಿದ್ದ ಆವಾಗ.
ಜಿಯ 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 ಜಿ ಹಾ.
ಮುಂದೆ ಕೇಳೋ ಆಳ ಮನುಷ್ಯ ಮಹಾತ್ಮರಿಗೆ ಒಳಗ ಬಿಡಲೇ ಇಲ್ಲ.
ಹೌದು ಹೌದು.
ನಮ್ಮ ರಾಜರು ಬಿಡುವ ಅಂದ್ರೆ ನಿನಗ ಬಿಡುತ್ತೀನಿ ಒಳಗ. ಆಗ ಕಡಕೊಳ ಮಡಿವಾಳ ಹೇಳ್ತಾನ ಆಳ ಮನುಷ್ಯನೀಗ, ನಿಮ್ಮ ರಾಜ ಮೊದಲ ಪೋತ ರಾಜ ಇದ್ದ ಗುರುತಿಲ್ಲೋ ನಿನಗ. ರಾಜ ಆಗತಿ ಅಂದಿದ್ಯಾ ರಾಜ ಆಗ್ಯಾನ ಅವ, ಕಡಕೊಳ ಮಡಿವಾಳ ಬಂದಾನಂತ ಹೇಳುವವನೀಗ.
ಜಿಯ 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 ಜಿ ಹಾ.
ಮುಂದೆ ಆಳ ಮನುಷ್ಯ ಹೋಗಿ ಹೇಳ್ತಾನ ದೇಸಾಯರಿಗೆ,
ಹೌದು ಹೌದು.
ಅಲ್ರಿ ಕಡಕೊಳ ಮಡಿಯಾಳ ಬಂದನ ಒಳಗ ಬಿಡಲೇನವನೀಗ.
ಹಾ.
ಈ ದೇಸಾಯರು ಇದ್ದಿದ್ದಿಲ್ಲ ಈ ಲೋಕದ ಒಳಗ, ಅಲ್ಲೋ ಅವಂದೇನ ಕೆಲಸ ಐತಿ ನನ್ನ ಮನಿಯಾಗ. ನಂದೇ ನ್ಯಾಯ ನಡೆದೈತಿ ಇಪ್ಪತ್ತೈದ ಹಳ್ಳಿ ಜನ, ಸಾಧುಂದೇನ ಕೆಲಸ ಐತಿ ಬಿಡಿಬ್ಯಾಡವನೀಗ.
ಜಿಯ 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 ಜಿ ಹಾ.
ಸಾಧುಂದೇನು ಕೆಲಸ ಐತಿ ಒಳಗ ಬಿಡಬ್ಯಾಡ ಅಂದ.
ಹೌದು ಹೌದು.
ಈ ಶಬ್ದ ಹೋಗಿ ಬಿತ್ತು ನೋಡು ಮಡಿವಾಳ ಕಿವಿಯಾಗ.
ಹೌದು.
ನಮ್ಮ ಮೊದಲಿನ ದೇಶ ಯಾದಾನ ಅಂತ ಬಂದಿ ನಿಲ್ಲೀಗ, ಈ ಜನ್ಮಕ್ಕ ಬಹಳ ಖಜಿಲ ಆಯ್ತಪ್ಪ ನನಗ. ಅಲ್ಲೇ ಅಂಗಳದಾಗೆ ನಿತ್ತ ಕೆಲವಂದ ನ್ಯಾಯ ಮುಗುದು, ಕೆಲವಂದ ಹಂಗೆ ಹೋದು ನೋಡು ಆವಾಗ.
ಜಿಯ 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 ಜಿ ಹಾ.
ಹಂಗೆ ಕೆಲವೊಂದು ಹೋಗ್ತಾವು, ರಾತ್ರಿಯ ಸಮಯವಾಯಿತು.
ಹೌದು.
ಇವ ಊಟ ಮಾಡಿಕೊಂಡು ಹೊರಗ ಬಂದ ಅಂಗಳದ ಹೊರಗ.
ಹೌದು ಹೌದು.
ಬರುವುದರೊಳಗ ಮಡಿವಾಳ ನಿತ್ತಿದ್ದ ಅಂಗಳದ ಒಳಗ ನೋಡಿ ನೋಡಾರ್ದಂಗ ಯಾವಾಗ ಬಂದ್ರಿ ಗುರುವೇ ಆವಾಗ. ನೋಡಿ ನೋಡಲಾರದಂಗ ಯಾವಾಗ ಬಂದ್ರಿ ಗುರುಗಳೇ ಅಂದ. ನೀ ನ್ಯಾಯ ಮಾಡಾಗೆ ಬಂದಿನಪ್ಪ ಈಗ.
ಜಿಯ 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 ಜಿ ಹಾ.
ನೀವು ನ್ಯಾಯ ಮಾಡುವಾಗ ನಾನು ಬಂದೀನಿ ಇಲ್ಲಿ.
ಹೌದು.
ನೀವು ಹಿಂದಕ ತಂಗಳಿತ್ತು ಕೊಡಿ ತಿನ್ನಾಗ ನೆನಪಿತ್ತು ನಿನಗ. ಈಗ ಇಪ್ಪತ್ತೈದು ಹಳ್ಳಿಗೆ ನೀನು ಸೌಕಾರ ಅಂದಾಗ ನಮ್ಮಂತ ಸಾಧುರು ಕಾಣುವುದಿಲ್ಲ ನಿನಗ ಕಣ್ಣಾಗ. ಕಡಕೊಳ ಮಡಿವಾಳಂತಾನ ನಾನೇ ಶ್ರೀಮಂತಂತ ಮಗನೇ, ಗರ್ವ ತುಂಬೈತಿ ನಿನ್ನ ಮನಿಯಾಗ.
ಜಿಯ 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 ಜಿ ಹಾ.
ನಾನೇ ಶ್ರೀಮಂತ ನನ್ನ ಮುಂದ ಯಾರು ಅಂತ,
ಹೌದು ಹೌದು.
ನೀನು ಯಾವಾಗ ಬಂದ್ರು ಕೂನ ಹಿಡಿತೀನಿ ಅಂದಿದ್ದಿ ನನಗ.
ಹೌದು.
ಎಂದ ನಂಬಿ ಅಪನಂಬಿ ಮಗನೇ ಮಾಡಿದಿ ಅಂದಾಗ ನಿನ್ನ ಮನ್ಯಾಗ ಹಂದಿ ಉಳ್ಳಾಡ ತಾವು ಹೋಗೋ ಜಗದಾಗ. ಇಂದಿನವರೆಗೆ ಹಂದಿ ಉಳ್ಳಾಡ ತಾವು ತಮ್ಮ ಮಹಾತ್ಮರು ಶಾಪ ತಮ್ಮ ಇರತಾದ ಹಿಂಗ.
ಜಿಯ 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 ಜಿ ಆ.
ಈ ಮಹಾತ್ಮರ ಇಲ್ಲಿಗೆ ಬಂತು ನವಲಗುಂದ ನಾಗಲಿಂಗ.
ಹೌದು.
ಇವರು ಕಲಬುರಗಿ ಜಿಲ್ಲಾ ಕಮಲಾಪುರಕ್ಕ ಹೋಗಿದರಾವಾಗ. ಗುರು ಉದ್ಧಾರ ಮಾಡಾಕು ಇರ್ತಾನ, ನಾಶ ಮಾಡ್ಲಾಕು ಇರ್ತಾನ.
ಹೌದು ಹೌದು.
ಈ ಕಡಕೋಳ ಮಡಾಳಪ್ಪನವ್ರು ಏನಂದ್ರು, ಹಿಂದಕ್ಕೆ ತಂಗಳ ತಗೊಳ್ಳಿ ತಿನ್ನಾಗ ನನಗೆ ಕರ್ಕೊಂಡು ತಂದ ಮನ್ಯಾಗ ಕುಂದ್ರಿಸಿ ಯಾವಾಗ ಬಂದ್ರು ಕೋನ ಹಿಡಿತೀನಿ ಅಂತ ಹೇಳಿದಿ, ಈಗಿದ್ರೆ ನನಗೆ ಅಲ್ಲೇ ನಿಂದ್ರಿಸಿದಿ. ಇದು ಇಪ್ಪತ್ತೈದು ಹಳ್ಳಿಗೆ ನ್ಯಾಯ, ಇಪ್ಪತ್ತೈದು ಹಳ್ಳಿಗೆ ಶ್ರೀಮಂತ, ನಿನ್ನಲ್ಲಿ ಗರು ತುಂಬಿಕೊಂಡದ ಮಗನೇ, ನಿನ್ನ ಮನೆ ಒಳಗೆ ಹಂದಿ ಉಳ್ಳಾಡ್ತಾ ಹೋಗುತ್ತೆ ಶಾಪ್ ಕೊಟ್ಟು.
ಹೌದು.
ಇವತ್ತಿನ ಮಿತಿಗೆ ಹಂದಿ ಉಳ್ಳಾಡ್ದಾಗ ಹೊಕ್ಕವು. ಯಾಕಂದ್ರೆ ಇಂತಿಂಥವು ಮಹಾತ್ಮರು ಶಬ್ದಗಳನ್ನು ಕಿವಿ ಒಳಗೆ ಇರಬೇಕು ಮನುಷ್ಯ.
ಹೌದು ಹೌದು.
ಮನುಷ್ಯ ಬಡ ಇದ್ದಾಗ ಹೆಂಗಿರ್ತೈತಿ, ಶ್ರೀಮಂತ ಇದ್ದಾಗ ಹೆಂಗಿರ್ತೈತಿ ಅನ್ನುವಂಥದ್ದು ಭಾವನೆಗಳನ್ನು ಬದಲಿ ಆಗ್ತದೆ. ಅವ ಬಂದರು ಖೂನ ಹಿಡಿತೀನಿ ಮನ್ಯಾಗ ಇರಾಕತ್ತೆ, ನಾವು ಮನೆ ಒಳಗೆ ಕರಿಲಾಕ ತಯಾರಿಲ್ಲ.
ಹೌದು.
ಹಂಗೆ ಮಾಡ್ತದ ಶ್ರೀಮಂತಿಗೆ ಬಸ್ ಸ್ಟ್ಯಾಂಡ್ದಾಗ ನೋಡಿದ್ರು ಸುದಕ್ಕೆ ಯಾವಾಗ ಬಂದೈತೆ ಕೇಳ್ಕೊ ತಿರುಗಾಡ್ತದ. ಅದಕ್ಕೆ ಮುಂದೆ ಮುಂದೆ ಯಾವ ಪ್ರಕಾರವಾಗಿ ಇದು ಬರ್ತದ ತಾವು ಶಾಂತತೆಯಿಂದ ಕೂತ್ಕೇಳಿ. ಏ ಇನ್ನೊಂದು ಕೊನೆ ಪಾವಡ ಹಾಡಿ ಪದ ಮುಗಿಸಿ ಬಿಡುತ್ತೀನಿ ಇದು
ಹೌದು.
ಈ ನವಲಗುಂದದ ನಾಗ.